Hi friends, good morning. Friends, ಇವತ್ತು ಶುಕ್ರವಾರ, ಹಾಗೆ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಇವತ್ತು 5 ಗಂಟೆಗೆಲ್ಲ ಪೂಜೆ ಎಲ್ಲ ಆಯಿತು ನೋಡಿ.
ತಿರ್ಗ್ಸೋದು ಕ್ಯಾಮ್ರಾನ.
Hi friends, good morning.
Good morning, very very good morning.
ಬೆಳಗ್ಗೆ 5 ಗಂಟೆಗೆ ನಾವು ಎಲ್ಲ ಹೋಗ್ತಾ ಇದ್ದೀವಿ ನೋಡಿ. ಮೈಸೂರು ಹೋಗ್ತಾ ಇದ್ದೀವಿ one day trip ಅಂತ. ನಾನು ನಮ್ಮ ಫ್ರೆಂಡ್ಸು ಮತ್ತು ಇನ್ನೂ ತುಂಬ ಜನ ಇದ್ದಾರೆ ನೋಡಿ. ಇಲ್ಲಿಂದ ನಾವು 4 ಜನ ಹೋಗ್ತಾ ಇದ್ದೀವಿ. 4 ಜನ ಅಲ್ಲ, 5 ಜನ, ಇನ್ನೊಬ್ರು ಬರಬೇಕಲ್ವಾ, ವೆಯ್ಟಿಂಗ್ ಮಾಡ್ತಾಯಿದ್ದೀವಿ.
ಐಜೆ ಇನ್ನೊಬ್ರು ಬರ್ಬೇಕು, ಅದಕ್ಕೆ ವೆಯ್ಟಿಂಗ್.
ಇಲ್ಲಿಂದ TC ಪಾಳ್ಯ ಹೋಗಿ ಅಲ್ಲಿ ಇನ್ನೊಂದು 20 ಜನನ 15, ಅಲ್ಲೊಂದು ಇನ್ನೊಂದು 15 ಜನ ಬರ್ತಾರೆ.
15 ಡೇಸ್.
ಅವ್ರನ್ನ ಕರ್ಕೊಂಡು ಮೈಸೂರಿಗೆ ಹೋಗ್ತೀವಿ.
5 ಗಂಟೆಗೆ ಫೋನ್ ಮಾಡಿದೆ.
ಎಲ್ಲರೂ ಎಷ್ಟೊತ್ತಿಗೆದ್ರಿ?
ನಾನು 3:44 40.
ನೀನು? 3:30. ಎಲ್ಲರೂ 3:30ಗೆ ಎದ್ದು, ಇವತ್ತು ಶುಕ್ರವಾರ ಬೇರೆ, ಎಲ್ಲ ಪೂಜೆ ಮಾಡಿ ಬರೋಷ್ಟರಲ್ಲಿ
ಹಾಂ, ಎಲ್ಲ ಆಯ್ತು.
ಚಳಿಗೆ ಚೆನ್ನಾಗೈತಲ್ಲ.
ಅದು ಚಳಿ ಅನ್ಸಿಲ್ಲಪ್ಪ ನನಗಂತೂ.
ಒಟ್ಟಿನಲ್ಲಿ ಇವತ್ತು ಚಳಿ ಅನಿಸಿಲ್ಲ, ಯಾಕಂದರೆ ಟ್ರಿಪ್ ಹೋಗ್ತಾ ಇದ್ದೀವಲ್ಲ.
లే ఉడుకు ఉడుకు నీళ్ళు పోసుకొని పనిచేస్తామంటే ఏమి?
అయ్యో, మా ఇంట్లో.
ಫ್ರೆಂಡ್ಸ್, ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ಇವತ್ತು one day trip ಹೋಗ್ತಾಯಿದ್ವಿ, ಫುಲ್ ಎಂಜಾಯ್ ಮಾಡ್ಕೊಂಡು ಬಂದಿದ್ದು, ತುಂಬಾ ಸೂಪರಾಗಿದೆ. ಇವತ್ತಿನ one day trip ಅಂತೂ ತುಂಬಾ ಸೂಪರಾಗಿ ಎಂಜಾಯ್ ಮಾಡಿದ್ದೀವಿ.
ಹಾಯ್ ಹೇಳ್ರಿ ಈ ವಿಡಿಯೋಗಂತ. ಹಾಯ್ ಹಾಯ್.
आंटी व्लॉग आए आए अंदर आराम से काके पीके अच्छे से रहो, हमारे हस्बैंड को सेंड करो।
వక్రతుండ మహాకాయ కోటి సూర్య సమప్రభ నిర్విఘ్నం కురు మే దేవ సర్వకార్యేషు సర్వదా. అగజానన పద్మార్కం గజానన మహర్నిశం అనేకదంతం భక్తానాం ఏకదంతముపాస్మహే.
ఉన్ని ఉన్ని పెట్టు సార్, పెట్టు. ఆఫ్టర్ బోలో.
విడియో ಮಾಡ್ತಾ ಇದ್ದಾರಾ? ಅಂತ ಮಾಡು, ಪರಿಚಯ ಮಾಡು.
మాట్లాಡ್ಬೇಕಂತ ಹೆಂಗೆ?
Good morning.
ಹೆಂಗಿದೆ ಜೋಶ?
ಇನ್ನ ಇವಾಗ ಸ್ಟಾರ್ಟ್ ಆಗಿರೋದು.
जाली जाली
ಜಾಲಿ
जाली जाली।
ಓಕೆ, ಕೇಳಿಸ್ಕೊಳ್ಳಿ ಅಮ್ಮ.
ಸ್ಪೀಕರ್ ಬಂದೇ ಇಲ್ಲ.
ಸ್ಪೀಕರ್ ಆನ್ ಮಾಡು. ಇರು ಇರು, ಒಂದ್ ನಿಮಿಷ.
ನಾನು ಕೃಷ್ಣಪಳ್ಳಿಯಿಂದ ಬಂದಿದ್ದೀನಿ.
ಸ್ಪೀಕರ್ ಬೇಡ. ಹಾ?
ಕೃಷ್ಣಪಳ್ಳಿಯಿಂದ ಬಂದಿದ್ದೀನಿ.
ಹೌದಾ? ಓಕೆ ಓಕೆ,
ಸರಿ ಆತ ನೆಕ್ಸ್ಟ್ ಟೈಮ್ ಕೃಷ್ಣನ್ ಪಲ್ಯ.
ಕನ್ನಡ ಆತ.
ತಮಿಳ್ ಬೇಡ, ನನಗೆ ಕನ್ನಡ ಬರುತ್ತೆ, ಕರ್ನಾಟಕದವ್ರು ನಾವು.
ಏ ಕನ್ನಡ, ಅದಕ್ಕೊಂದು ಚಪ್ಪಾಳೆ ಕನ್ನಡ ಬರುತ್ತೆ.
ಕನ್ನಡ
हमको भी आता है ಕನ್ನಡ.
ನಾನು ಬರುತ್ತೆ ಕನ್ನಡ.
ನಾನು
Hi everyone.
ನನ್ನ ಹೆಸರು ಅನಿತಾ. ಯಾರಿಗಾದ್ರೂ ಕೇಳಿಸಿಲ್ಲ?
ಕೇಳಿಸ್ತು ಕೇಳಿಸ್ತು.
ಮೌಲ್ಯ ಅನ್ಪಚ್ಚಿದ ಮೌಲ್ಯ.
ನಳಿನ ಅಂತ. ನಾವು TC.
ನಯನಿನಾ?
ನಮ್ಮ ಹಸ್ಬೆಂಡ್ ಹೆಸರು ಮಂಜುನಾಥ್. ನಂಗೆ ಇಬ್ಬರು ಮಕ್ಕಳು, ತರುಣ್, ಸಚಿನ್. 55383962. ಖುಷಿಯಾಗಿರ್ತೀವೋ ಬರೋ ಗಂಟನು ಹಂಗೆ ಖುಷಿಯಾಗಿ ಪ್ರವಾಸ ಮುಗಿಸ್ಕೊಂಡು ನಗ್ನಗ್ತಾ ಜಾಲಿ ಮಾಡ್ಕೊಂಡು ಬರೋಣ. ಜಾಲಿ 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 ಜಾಲಿ.
ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಶರಣು ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ ತಂದೆ ಕಾಯೋ ನಮ್ಮ ಕರಿಮುಖ.
ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ.
ಸೂರ್ಯನೆದುರಲಿ ಮಂಜು ಕರಗುವ. ಚಪ್ಪಾಳೆ ತಟ್ಟಿದ್ರೆ ಡೈಲಿ ಒಂದು 10-20 ಈ ಕೈ ಈ ಕೈ ಟಚ್ ಆದ್ರೆ ನಮ್ಗೆ ಕಾಯಿಲೆಗಳನ್ನೋದು ಈ ನರನಾಡಿಗಳೆಲ್ಲ ಆಕ್ಟಿವ್ ಆಗ್ತಾವಂತೆ, ಕಾಯಿಲೆಗಳಿರಲ್ವಂತೆ. ಅದೇ ಮಂಗಳಮುಖಿಯರು ತಟ್ಟಾರಲ್ಲ, ಮಂಗಳಮುಖಿಯರು ಅವ್ರು ಯಾವತ್ತಾದ್ರೂ ಹಾಸ್ಪಿಟಲ್ ಯಾರಾದ್ರೂ ನೋಡಿದೀರಾ? ಇಲ್ಲ, ಅವ್ರ ಹಾಸ್ಪಿಟ್ಲ್ ಹೋಗಿದ್ದೇ ಇಲ್ಲ. ಯಾಕಂದ್ರೆ ಅವ್ರು ಡೈಲಿ ಚಪ್ಪಾಳೆ ತಟ್ತಿರ್ತಾರೆ, ಅವ್ರಿಗೆ ಯಾವ ಕಾಯಿಲೆನೂ ಬರಲ್ವಂತೆ. ಆಗಿನ ಕಾಲದಲ್ಲೆಲ್ಲ ಭಜನೆಗಳು ಮಾಡ್ತಿದ್ರು, ಕುತ್ಕೊಂಡು ಒಂದ್ ಅವರ್, ಅರ್ಧ ಅವರ್, ಒಂದ್ ಅವರ್, 2 ಅವರ್ ಭಜನೆಗಳು ಮಾಡ್ತಿದ್ರು. ಮನಸ್ಸಿಗೆ ನೆನ್ಸಿರ್ತಿತ್ತು, ಕಾಯಿಲೆಗಳು ಕಮ್ಮಿ ಇತ್ತು. ಇವಾಗ ಯಾರಾದ್ರೂ ಭಜನೆ ಹಿಂದೂ ಸಂಸ್ಕೃತಿಯಲ್ಲೆಲ್ಲ ಕ್ರಿಶ್ಚಿಯನ್ ಅವರು ಕರೆಕ್ಟ್ ಆಗಿ ಬೈಬಲ್ ಒಂದು ಪೇಜ್ ಅಂದ್ರೆ ಅಳ್ತಾರ ಅವರು, ಆಯ್ತಾ? ಮುಸ್ಲಿಮರು ಕುರಾನ್ ಅವ್ರು ಎಷ್ಟು ಕಾಪಾಡ್ತಾರೆ, ನಾವು ರಾಮಾಯಣ ಮಹಾಭಾರತನ ಹಂಗೆ ಕಾಪಾಡ್ಕೊಂಡ್ ಬರ್ಬೇಕು. ಭಜನೆಗಳು ಮಾಡ್ಬೇಕು, ದೇವ್ರ ಧ್ಯಾನ ಮಾಡ್ಬೇಕು. ಎಲ್ಲಾರು ಜೋರಾಗಿ ಚಪ್ಪಾಳೆ ತಟ್ಟಿ ನಮಃ ಶಿವಾಯ ಆಡೋಣ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಶಂಕರ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಶಂಕರ ನಮಃ ಶಿವಾಯ.
ಫ್ರೆಂಡ್ಸ್, ಇವತ್ತು one day trip ಅಂತೂ ತುಂಬಾ ಎಂಜಾಯ್ ಮಾಡಿದ್ರು ಎಲ್ಲರೂ ಕೂಡ. ನೋಡಿ, ಎಲ್ಲರೂ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಹಾಗೆ ನಾನು ಸಾಂಗ್ ಹಾಕೋ ಹಾಗಿಲ್ಲ, ಯಾಕಂದರೆ ಕಾಪಿ ರೈಟ್ ಬರುತ್ತಲ್ವ, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತೀನಿ ಅಷ್ಟೇ, ಮತ್ತು ಏನು ಮಾಡೋದಕ್ಕಾಗಲ್ವಲ್ಲ. ನೋಡಿ, ಫುಲ್ ಎಂಜಾಯ್ ಮಾಡ್ತಾಯಿದ್ದಾರೆ. ನಮ್ಮ ಶೋಭಾ ರೂಪ ಅಂತೂ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು. ಹಾಗೆ ಇನ್ನೊಬ್ಬರು ವರಲಕ್ಷ್ಮಿ ಅಂತ ನೋಡಿ, ಇವರು ಪರ್ಪಲ್ ಕಲರ್ ಟಾಪ್ ಹಾಕ್ಕೊಂಡಿದ್ದಾರಲ್ಲ, ಅವರೇ ಟ್ರಿಪ್ ಕರ್ಕೊಂಡು ಹೋಗ್ತಾ ಇರೋದು ಎಲ್ಲರನ್ನೂ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನನಗೂ ಕೂಡ ತುಂಬ ಫೋರ್ಸ್ ಮಾಡಿದ್ರು ಡ್ಯಾನ್ಸ್ ಮಾಡು ಅಂದ್ಬಿಟ್ಟು, ಆದರೆ ನನಗೆ ಡ್ಯಾನ್ಸ್ ಮಾಡೋದಕ್ಕೆ ಬರಲ್ಲ, ಹಾಗಾಗಿ ನಾನು ಅಷ್ಟೊಂದು ಏನು ಮಾಡೋಕ್ಕೆ ಹೋಗಿಲ್ಲ. ಅವರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರೆ ನಾನು ವೀಡಿಯೋ ಮಾಡ್ಕೊತ ಎಂಜಾಯ್ ಮಾಡ್ತಾಯಿದ್ದೆ. ತುಂಬ ಖುಷಿ ಆಯಿತು. ಈ ಥರ ಎಲ್ಲರೂ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಡ್ಯಾನ್ಸ್ ಮಾಡ್ಕೊತ one day trip ಅಂತ ಹೋಗಿದ್ವಲ್ಲ, ತುಂಬ ಇಷ್ಟ ಆಯಿತು. ಎಲ್ಲರೂ ಕೂಡ ಸಖತ್ ಎಂಜಾಯ್ ಮಾಡಿದ್ರು. ಪ್ರತಿದಿನ ಮನೆಯಲ್ಲಿ ಒಂಥರ ಒಂದಲ್ಲ ಒಂಥರ ನಮಗೆ ಕೆಲಸಗಳಾಗಲಿ, ಇಲ್ಲ ಒಂದು ಸ್ವಲ್ಪ ಮನಸ್ತಾಪ ಆಗಲಿ, ಇಲ್ಲ ಏನೋ ಒಂದು ಕೆಲಸದಲ್ಲಿ ಒತ್ತಡಗಳಿರುತ್ತಲ್ವ, ಅದನ್ನೆಲ್ಲ ಒಂದು ದಿನ ಮರೆತಾಗೆ ಇದ್ದುಬಿಟ್ಟಿದ್ವಿ. ತುಂಬ ಖುಷಿ ಆಯಿತು. ಈ one day trip ಹೋಗೋದೇ ಅದಕ್ಕೋಸ್ಕರ, ಯಾಕಂದರೆ ಮನೆಯಲ್ಲಿ ಪ್ರತಿದಿನ ಮಾಡೋದಿದ್ದೇ ಇರುತ್ತಲ್ವ, ಹಾಗಾಗಿ ಈ ಥರ ಎಲ್ಲರೂ ಎಂಜಾಯ್ ಮಾಡೋಣ ಅಂತೇಳಿ ಒಂದಿನ ಮೈಸೂರಿಗೆ ಹೋಗ್ತಾಯಿದ್ದೀವಿ. ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಮತ್ತು ಇನ್ನೊಂದಷ್ಟು ಪ್ಲೇಸಸ್ಗೆ ಹೋಗ್ತಾಯಿದ್ವಿ. ಅದು ವೀಡಿಯೋನಲ್ಲಿ ತೋರಿಸ್ತಾ ಇರ್ತೀವಿ ನೋಡಿ, ಎಲ್ಲೆಲ್ಲಿ ಹೋಗಿದ್ವಿ ಅಂತ. ಆದರೆ ಇವತ್ತಿನ ವೀಡಿಯೋದಲ್ಲಿ ಫುಲ್ಲು ನಮ್ಮ ಬಸ್ಸಲ್ಲಿ ಹೋಗ್ತಾ ಇದ್ದೀವಲ್ಲ, ಬಸ್ಸಲ್ಲಿ ಏನೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ಒಂದೇ ವಿಡಿಯೋನಲ್ಲಿ ಇಷ್ಟೆಲ್ಲ ತೋರಿಸ್ತಾ ಇದ್ದೀನಿ. ಅಂದರೆ ಇದು ಅರ್ಧ ದಾರಿಗೆ ಹೋಗೋವರೆಗೂ ಅಷ್ಟೇ. ಇವತ್ತಿನ ವೀಡಿಯೋದಲ್ಲಿ ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ತುಂಬ ಸಖತ್ತಾಗಿ ಎಂಜಾಯ್ ಮಾಡಿದ್ರು ನೋಡಿ, ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು. ಹಾಗೆಯೇ ಎಲ್ರಿಗೂ 30ಯಿಂದ 40 ಏಜ್ ಇರುವಂಥ ಹೆಣ್ಮಕ್ಳು ಎಲ್ಲರೂ ಕೂಡ ಇರೋದು. ಒಂದು ಸ್ವಲ್ಪ ಜನ ನಮ್ಮ ರಿಲೇಟಿವ್ಸ್ ಇದ್ದಾರೆ, ಒಂದು ಸ್ವಲ್ಪ ಜನ ಫ್ರೆಂಡ್ಸ್ ಇದ್ದಾರೆ, ಹಾಗೆ ಇನ್ನೊಂದಷ್ಟು ಜನ ಇದ್ದರು. ಅವರೆಲ್ಲ ನಮ್ಗೆ ಪರಿಚಯ ಇರಲಿಲ್ಲ. ಆದರೆ ಪರಿಚಯ ಇಲ್ಲದೇ ಇದ್ದರೂ ಕೂಡ ಎಲ್ಲರೂ ಕೂಡ ಸೇರಿಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ಪರಿಚಯ ಇಲ್ಲದೇ ಇದ್ದರೂ ಕೂಡ ಎಲ್ಲರೂ ಕೂಡ ಖುಷಿಯಾಗಿ ಹೋಗಿ ಬಂದ್ವಿ. ಎಲ್ಲರೂ ಒಂದು ಫ್ಯಾಮಿಲಿ ಥರ ಆಗೋಗಿದ್ವಿ. ಎಲ್ಲರೂ ಎಂಜಾಯ್ ಮಾಡ್ಕೊತ ನೋಡಿ, ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಎಲ್ಲರೂ ಹೇಗೆ ಎಂಜಾಯ್ ಮಾಡಿದ್ವಿ ಅಂತ ಅಲ್ವಾ. ತುಂಬ ಖುಷಿ ಆಯಿತು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಎಲ್ಲರೂ ಕೂಡ ಎಷ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಹಾಗೆ ಸ್ವಲ್ಪ ಬೇಜಾರು ಕೂಡ ಆಯಿತು. ಅದು ಯಾಕೆ ಏನು ಅಂತ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ನೋಡಿ, ನಮ್ಮದು ಬಸ್ಸು ಕೆಟ್ಟೋಗಿದೆ. ಹಾಗೆ ಏನು ಪ್ರಾಬ್ಲಮ್ ಆಯಿತು ಮತ್ತು ಏನು ಮಾಡಿದ್ವಿ ಅಂತ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ಬಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.